ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಶಿಕ್ಷಣ ಇಲಾಖೆ ಹಾಗೂ ಝಾನ್ಸಿ ವಿದ್ಯಾಸಂಸ್ಥೆ ಸಂಕಲಾಪುರ ಶಾಲೆಯ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಪಾಳ್ಯ ವೃತ್ತದ ಶಾಲಾ ಕ್ರೀಡಾಕೂಟಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣ ಇಲಾಖೆ ಹಾಗೂ ಝಾನ್ಸಿ ವಿದ್ಯಾಸಂಸ್ಥೆಯ ಸಹಯೋಗದಲ್ಲಿ ಆಯೋಜನೆ ಮಾಡಿರುವ ಕ್ರೀಡಾಕೂಟವು ಗ್ರಾಮೀಣ ಮಕ್ಕಳ ಕ್ರೀಡಾ ಪ್ರತಿಭೆ ಬೆಳಗಲು ಸಹಕಾರಿಯಾಗಿದೆ ಎಂದರು. ಕ್ರೀಡೆಯು ದೈಹಿಕ, ಮಾನಸಿಕ ಆರೋಗ್ಯ ವೃದ್ಧಿಗೆ ಪೂರಕವಾಗಿದೆ. ನಮ್ಮ ದೇಶ ಕ್ರೀಡೆಯಲ್ಲಿ ಅತ್ಯುನ್ನತ ಸಾಧನೆಯನ್ನು ಮಾಡಬೇಕೆಂದರೆ ನಾವು ಪ್ರಾಥಮಿಕ ಶಾಲಾ ಹಂತದಿಂದಲೇ ಮಕ್ಕಳನ್ನು ಉತ್ತೇಜಿಸಬೇಕು. ಆಗ ಮಾತ್ರ ವಿಶ್ವಮಟ್ಟದಲ್ಲಿ ಅನೇಕ ಪದಕಗಳನ್ನು ಗೆಲ್ಲಲು ಸಾಧ್ಯ ಎಂದರು.
ಸೂಚಿಸುತ್ತೆ. ಸೊ ಇವತ್ತಿನ ಕ್ರೀಡಾಕೂಟಕ್ಕೆ ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತೇನೆ ಮಕ್ಕಳೇ. ಈಗಾಗಲೇ ಕರಿ ಬಸವರಾಜರವರು ಈ ಕ್ರೀಡಾಕೂಟದಲ್ಲಿ ಹೇಗೆ ಆ, ಸವಲತ್ತುಗಳಿದಾವೆ, ನೀವು ಮಧ್ಯಾಹ್ನ ಊಟ ಇದೆಯಾ, ಮತ್ತು ಸಂಜೆ ಏನ್ ಮಾಡ್ಬೇಕು, ನೀವು ಶಾಲೆಯಿಂದ ಕರ್ಕೊಂಡು ಬಂದಂತ ಶಿಕ್ಷಕರ ಜೊತೆ ಹೇಗೆ ವರ್ತಿಸಬೇಕು, ತೀರ್ಪುಗಾರರ ಜೊತೆ ಹೇಗೆ ವರ್ತಿಸಬೇಕು ಅನ್ನೋದ್ರ ಬಗ್ಗೆ ಕೂಲಂಕಷವಾಗಿ ಹೇಳಿದ್ದಾರೆ. ನಂದೊಂದು ಕಿವಿ ಮಾತು, ನಮ್ಮ ಎಲ್ಲ ತೀರ್ಪುಗಾರರು ಇದುವರೆಗೆ ಅತ್ಯುತ್ತಮವಾದಂತ ತೀರ್ಪುಗಳನ್ನ ಕೊಡ್ತಾ ಬಂದಿದ್ದಾರೆ. ತುಂಬಾ ಮಕ್ಕಳ ಸ್ನೇಹಿಯಾಗಿ ಅವರು ಇಲ್ಲಿ ಕ್ರೀಡೆಗಳನ್ನ ಆಯೋಜನೆ ಮಾಡ್ತಾರೆ, ಒಳ್ಳೆಯ ತೀರ್ಪನ್ನ ಕೊಡ್ತಾರೆ. ಸೊ ಹಾಗಾಗಿ ತೀರ್ಪಿನಲ್ಲಿ ಯಾವುದೇ ವ್ಯತಿರಿಕ್ತವಾದಂತಹ ಮಾಹಿತಿಗಳು ಇರೋದಿಲ್ಲ. ಅದನ್ನ ನೀವು ಮುಕ್ತ ಮನಸ್ಸಿನಿಂದ ಎಲ್ಲ ವ್ಯವಸ್ಥಾಪಕರು ಮತ್ತು ಮಕ್ಕಳು ಅದನ್ನ ಸ್ವೀಕರಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ನಮ್ಮ ತೀರ್ಪುಗಾರರಿಗೆ ನೀವು ಇದುವರೆಗೂ ಎಲ್ಲ ಆ ಎಲ್ಲ ಕ್ರೀಡಾಕೂಟಗಳಲ್ಲಿ ಒಳ್ಳೆಯ ತೀರ್ಪನ್ನ ಕೊಡ್ತಾ ಬಂದಿದ್ದೀರಿ. ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ, ಸೊ ಈ ದಿನವೂ ಸಹ ಒಂದು ಉತ್ತಮವಾದಂತಹ ತೀರ್ಪನ್ನ ಕೊಡೋದ್ರ ಮೂಲಕ ನಮ್ಮ ರಾಜ್ಯ ಮಟ್ಟಕ್ಕೆ ಹೋಗುವಂತ ಮಕ್ಕಳನ್ನ ತಾಲೂಕು ಮಟ್ಟ ಆದ್ಮೇಲೆ ಇಲ್ಲಿಂದ ತಾಲೂಕು ಮಟ್ಟಕ್ಕೆ ಬರ್ತಾರೆ, ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ. ರಾಜ್ಯ ಮಟ್ಟದಲ್ಲಿ ನಮಗೆ ಯಾವ್ದಾದ್ರು ಒಂದು ಪ್ಲೇಸ್ ಸಿಗಬೇಕು ಅಂತ ವಿದ್ಯಾರ್ಥಿಗಳನ್ನ ಮುಕ್ತ ಮನಸ್ಸಿನಿಂದ ಯಾವುದೇ ಬಯಾಸ್ ಆಗದಲೆ.
ಝಾನ್ಸಿ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷ ಚಿಕ್ಕೋಟೆ ಮಹೇಶ್ ಮಾತನಾಡಿ, ಕ್ರೀಡೆಯು ದೈಹಿಕ, ಮಾನಸಿಕ ಆರೋಗ್ಯ ವೃದ್ಧಿಗೆ ಪೂರಕವಾಗಿದೆ. ನಮ್ಮ ದೇಶ ಕ್ರೀಡೆಯಲ್ಲಿ ಅತ್ಯುನ್ನತ ಸಾಧನೆಯನ್ನು ಮಾಡಬೇಕೆಂದರೆ ನಾವು ಪ್ರಾಥಮಿಕ ಶಾಲಾ ಹಂತದಲ್ಲೇ ಮಕ್ಕಳನ್ನು ಉತ್ತೇಜಿಸಬೇಕು. ಆಗ ಮಾತ್ರ ವಿಶ್ವಮಟ್ಟದಲ್ಲಿ ಅನೇಕ ಪದಕಗಳನ್ನು ಗೆಲ್ಲಲು ಸಾಧ್ಯ ಎಂದರು.
ಬೆಳೆಸುವಂತ ಒಂದು ಅವಕಾಶವೂ ಸಹ ಲಭಿಸ್ತದೆ. ಇಂಥ ಅವಕಾಶಗಳನ್ನ ತಾವುಗಳೆಲ್ಲರೂ ಸಹ ಉಪಯೋಗಿಸ್ಕೋಬೇಕಾಗುತ್ತೆ. ಹಾಗೆ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆಗಳು ಇರ್ತವೆ, ಆದ್ರೆ ಪ್ರತಿಭೆಗಳನ್ನ ಗುರುತಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಇವತ್ತು ದೊಡ್ಡ ದೊಡ್ಡ ಪಟ್ಟಣ ಪ್ರದೇಶಗಳಲ್ಲಿ, ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಪ್ರತಿಭೆಗಳು ಯಾವ ರೀತಿನಾದ್ರು ಗುರುತಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಗ್ರಾಮೀಣ ಮಟ್ಟದ ಪ್ರತಿಭೆಗಳನ್ನ ಗುರುತಿಸುವಂತ ಅವಕಾಶ ಇಂಥ ಒಂದು ತಾಲೂಕು ಮಟ್ಟದಲ್ಲಿ ಕ್ರೀಡಾಕೂಟ ನೆರವೇರಿಸಿದಂತಹ ಸಂದರ್ಭದಲ್ಲಿ ಆ ಪ್ರತಿಭೆಗಳನ್ನ ಗುರುತಿಸುವಂತ ಕೆಲಸವನ್ನ ನಮ್ಮ ಶಿಕ್ಷಕವೃಂದದವರು, ದೈಹಿಕ ಶಿಕ್ಷಕರು ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಅಲ್ಲಿ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕಾದ್ರೆ ಗ್ರಾಮೀಣ ಕೂಟದ ಮಕ್ಕಳು ಬಹಳ ಹಿಂಜರಿಕೆಯಿಂದ ಇರ್ತಾರೆ. ಆದ್ರೆ ಅವರಿಗೆ ನಮ್ಮ ಶಾಲೆಯಲ್ಲಿ ಕಲಿಸುವಂತ ಸಂದರ್ಭದಲ್ಲಿ ಅವರಿಗೆ ಪ್ರೋತ್ಸಾಹಕತೆಯನ್ನ ನೀಡಿ ಅವರನ್ನ ಗ್ರಾಮೀಣ ಒಂದು ತಾಲೂಕು ಮಟ್ಟಕ್ಕೆ ಅಲ್ಲಿ ಒಂದು ತರಬೇತಿಯನ್ನು ಕೊಟ್ಟು ಇಲ್ಲಿಗೆ ಕರ್ಕೊಂಬಂದು ಅವರನ್ನ ಒಂದು ಬಹುಮಾನವನ್ನ ಪಡೆಯುವಂತ ಕೆಲಸವನ್ನ ಶಿಕ್ಷಕ ವೃಂದದವರು ಮಾಡಿದಂತ ಸಂದರ್ಭದಲ್ಲಿ ಆ ಗ್ರಾಮೀಣ ಮಟ್ಟದಲ್ಲಿ ಕತ್ತಲಲ್ಲಿ ಇದ್ದಂತ ಒಂದು ಪ್ರತಿಭೆ ಬೆಳಕಿಗೆ ಬಂದು ಆ ಮುಂದೆ ದಿನದಲ್ಲಿ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು ಅಥವಾ ನಮ್ಮ ದೇಶ ಮಟ್ಟದಲ್ಲಾಗಿರ್ಬೋದು ಅವರೊಂದು ಪ್ರಶಸ್ತಿಯನ್ನ ಪಡೆಯುವಂತ ಅವಕಾಶವನ್ನ ಎಲ್ಲ ಶಿಕ್ಷಕರು ಸಹ.
ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದೈಹಿಕ ಪರೀಕ್ಷೆ ಕರಿಬಸವರಾಜು, ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ವಿಜಯಕುಮಾರ್, ಪಾಳ್ಯ ಹೋಬಳಿ ಶಿಕ್ಷಣ ಸಂಯೋಜಕರಾದ ದಿವಾಕರ್ ತಿಮ್ಮಶೆಟ್ಟಿ, ಪ್ರೌಢಶಾಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷ ಸುಣಗರ್, ಝಾನ್ಸಿ ವಿದ್ಯಾಸಂಸ್ಥೆಯ ಕೋಶಾಧಿಕಾರಿ ಶಾಂತರಾಜು, ಸದಸ್ಯ ಆನಂದ್, ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷ ಹೇಮು, ತಾಲೂಕು ಅಧ್ಯಕ್ಷ ಅಮೃತೇಶ್, ಕಾರ್ಯದರ್ಶಿ ಶ್ರೀನಿವಾಸ್, ಸಂಘಟನೆಯ ಕಾರ್ಯದರ್ಶಿ ಬೇಬಿ ಅಜೀರಾ, ಝಾನ್ಸಿ ಶಾಲಾ ಮುಖ್ಯ ಶಿಕ್ಷಕ ಹರೀಶ್, ಕರವೇ ತಾಲೂಕು ಉಪಾಧ್ಯಕ್ಷ ನವೀನ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಬಹುಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಬಹುಮಾನವನ್ನು.